ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ತೆಂಗಿನಕಾಯಲ್ಲೇ ಪಾಯಿಂಟ್ ಮಾಡೋದು ತೋರಿಸ್ತೀನಿ. ಕೆಲವು ಜನ ತೆಂಗಿನಕಾಯಲ್ಲಿ ಮಾಡ್ತಾರೆ, ಕೆಲವು ಜನ ಈ ಸ್ಟೈಲಾಗಿರೋ ಒಂದು ಬೇವಿನ ಕಡ್ಡಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಕಟ್ಟಿಗೆ ಆಗಿರ್ಬೋದು, ಅದರಲ್ಲೇ ಮಾಡ್ತಾರೆ. ಜೊತೆಗೆ ನಿಂಬೆ ಹಣ್ಣು, ಆಮೇಲೆ ಬಂಗಾರದ ಒಂದು ಇದರಲ್ಲೇ ಫೈನ್ ಬಂಗಾರದ ಉಂಗುರ ಇರುತ್ತಲ್ಲ, ಉಂಗುರ ಕಟ್ಟಿ ಎಳೆ ಬಿಟ್ಕೊಂಡು ಈ ಥರ ಮಾಡ್ತಾರೆ. ನಾನು ಈ ಥರ ಮಾಡೋದನ್ನು ಭಾಳ ದಿವಸದಿಂದ, ನಾನು ಸಣ್ಣ ಹುಡುಗಿದ್ದಾಗಿದ್ದ ನಾನು ಮಾಡ್ತಾ ಇದ್ದೀನಿ. ಸುಮಾರು ವರ್ಷದಿಂದ ನಾನು ಇಲ್ಲಿ ಸುತ್ತಮುತ್ತಲ ನಾನು ಕೊಪ್ಪಳದ ಬೆಟಗೇರಿ ಅಂತ ನನ್ನ ಊರು. ಇಲ್ಲೆಲ್ಲ ಸಾಕಷ್ಟು ನನ್ನ ಸ್ನೇಹಿತರಾಗಿರ್ಬೋದು, ನಂದಾಗಿರ್ಬೋದು, ಬೇರೆ ಬೇರೆ ಎಲ್ಲರದ್ದು ನಾನು ಪಾಯಿಂಟ್ ನೋಡ್ಕೊಂಡಿದ್ದೀನಿ. ಆದರೆ ಈ ಪಾಯಿಂಟ್ ನೋಡೋದು ಹೆಂಗ ಅಂತ ಹೇಳ್ತೀನಿ. ನೀವು ನಂಬೋದು ಬಿಡೋದು ನಿಮಗೆ ಬಿಟ್ಟಿದ್ದು, ನಾನು ಹೇಳೋದು ಹೇಳ್ತೀನಿ. ಇದು ಏನು ಎಂತಂತ. ಯಾಕಂದ್ರೆ ಇವತ್ತು ಸೈಂಟಿಫಿಕ್ ರೀಸನ್ಗಳು ಬೇರೆ ಬೇರೆ ರೀತಿ ಹೇಳ್ತಾ ಇರ್ಬೋದು, ಆದ್ರೆ ನಾನು ಮಾತ್ರ ಹೇಳ್ತೇನೆ. ನಾನು ಈ ಪಾಯಿಂಟ್ ನೋಡಕತ್ತಾಗ ಸುಮಾರು ಜನ ನಾನು ಬೋರ್ವೆಲ್ ಏಜೆನ್ಸಿ ಹತ್ರ ಪರಿಚಯ ಇದ್ದೀನಿ, ಭಾಳಷ್ಟು ಜನ ಹತ್ರ ಪರಿಚಯ ಇದ್ದೀನಿ. ಬಟ್ ಇದು ನನಗೆ ತಿಳಿದ ಮಟ್ಟಿಗೆ 70ರಿಂದ 80% ಡೆಫಿನೆಟ್ ಸಕ್ಸಸ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಅದು ನಾನು ಇಷ್ಟ ಹೆಂಗ ಎಂತಂತ ನಾನು ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಇದು ಏನಪ್ಪಾ ಅಂತಂದ್ರೆ, ನಾವು ಕಾಯಿ ಹಿಡ್ಕೊಂಡು ಹೊಂಟಾಗ ಅದು ಒಂದು ಡೈರೆಕ್ಷನ್ ನಮಗೆ ತೋರ್ಸುತ್ತೆ. ಕಾಯಿ ಈ ಥರ ಮೂಮೆಂಟ್ ಆಗುತ್ತೆ, ನಾವು ಆ ಥರ ಮೂಮೆಂಟ್ನ ನಾವು ಓಡಾಡ್ಬೇಕಾಗುತ್ತೆ. ಅದು ನಮಗೆ ಗೊತ್ತಿಲ್ಲ. ಕೆಲವು ಜನ ಸುಮ್ಮನೆ ಅಂತಾರೆ, ಕೆಲವು ಜನ ಅದು ಇದು ಅಂತ ಹೇಳ್ತಾರೆ. ಬಟ್ ನಾನು ಆ ಥರದಿಲ್ಲ, ಆ ಥರ ಏನಿಲ್ಲ. ನಮಗೆ ಈ ಥರ ತೋರಿಸುತ್ತೆ ಅದು. ಆ ಥರ ನಾವು ಆ ಕಡೆ ಸರ್ಕೊಂತೀವಿ. ಈ ಕಡೆ ಬಾ ಅಂದಾಗ ಅದು ಈ ಕಡೆ ನಮ್ಗೆ ಸೆಳೆತ ತೋರಿಸುತ್ತೆ, ಈ ಥರ ಹೋಗ್ತೀವಿ. ಈ ಥರ. ನೋಡ್ರಿ.
ಇದಕ್ಕೆ ರೀಸನ್ ಏನಂತ?
ಇದು ನಾ ಕೆಲವು ಜನ ಹೇಳೋದು ರೀಸನ್ ತಮ್ಮದ ಒಂದು ಹೇಳ್ತಾರ. ನನ್ನ ಇದ್ರ ಪ್ರಕಾರ ಈ ಕಾಯಿ ಹೇಳುವ ಜಾಗ ನಾನು ಓದಿದ್ದು ತಿಳ್ಕೊಂಡಿದ್ದು ಹೇಳ್ಬೇಕಪ್ಪ ಅಂದ್ರೆ, ಒಂದು ಗಟ್ಟಿಯಾಗಿರುತ್ತೆ, ಇಲ್ಲ ಒಂದು ಪೂರ್ತಿ ಲೂಸ್ ಇರುತ್ತೆ. ಇಲ್ಲ ಆ ಜಾಗ ನಾವು ಎರಡೇ ಎರಡು ಜಾಗದಾಗ ನಾವು ಫೇಲ್ ಆಗಕ್ಕೆ ಸಾಧ್ಯ ಇರೋದು. ಒಂದು ಪೂರ್ತಿ ಗಟ್ಟಿಯಾಗಿ ಬಂತಪ್ಪ ಅಂದ್ರೆ ಭೂಮಿ ಮ್ಯಾಗಿದ್ದನ ಬೋರ್ವೆಲ್ ಹೊಡೆಯೋ ಹೊತ್ನ್ಯಾಗ ಫುಲ್ ಹಾರ್ಡ್ ಬಂತಪ್ಪ ಅಂದ್ರೆ ಫೇಲ್ ಆಗುತ್ತೆ ಪಾಯಿಂಟ್. ಅತಿ ಲೂಸ್ ಸಿಕ್ಕಾಪಟ್ಟೆ ಮಣ್ಣು ಬಂತು ಅಂತಂದಾಗ ನಾವು ಫೇಲ್ ಆಗ್ತೀವಿ. ಅದೇ ಬಿಟ್ರೆ ನಾವು ಮೂರನೇದಾಗ ಹೇಳ್ಬೇಕಪ್ಪ ಅಂತಂದ್ರೆ ಸಕ್ಸಸ್ ಆಗ್ತೀವಿ. ಅಂದ್ರೆ ನಮಗೆ ಎರಡು ನಮ್ಗೆ ಕಾಯರಿಗೆ ಫೇಲ್ ಆಗೋದ್ ಕಾರಣ ಅದೊಂದು ಈ ತರ ಎದ್ದಾಗ ನಾವು ನೀರ್ ಎಷ್ಟಕ್ಕೆ ಬರ್ತಾ ಅಂತ ಒಂದು ಮನಸ್ಸಿನಲ್ಲಿ ನಾವೇ ಒಂದು ನಂಬಿಕೆ ಇಟ್ಕೊಂಡಾಗ ಅದು.
ನಾನು ಒಂದು 100ರಿಂದ 105 ಅಡಿಗೆ ಬಂದೈತೆ ಅಂತಂದಾಗ ಈ ಥರ ನಮ್ಗೆ ಮೂಮೆಂಟ್ ಆಗುತ್ತೆ. ಕೆಲವು ಜನ ಹೇಳ್ತಾರೆ ನೀವೇ ಕೈ ಆಡಿಸ್ತೀರಿ ಹಂಗ ಹಿಂಗ ಅಂತ ಹೇಳ್ತಾರೆ. ಅದು ನಿಜವಾಗಿಲ್ಲ. ನಾವು ನಮಗೆ ಗೊತ್ತಿದ್ದ ಮಟ್ಟಿಗೆ ಅಷ್ಟೇ ನಾವು ಹೇಳ್ಬೋದು. ಇದು ನಂಬೋದು ಬಿಡ್ಬೋದು ಅಷ್ಟೇ. ಯಾಕಂದ್ರೆ ನಾವೇನು ಮಾಡಬೇಕು, ತೋರಿಸ್ಬೇಕು, ಇದರಿಂದ ಯಾರನ್ನ ಡೈವರ್ಟ್ ಮಾಡ್ಬೇಕು ಅನ್ನೋ ಉದ್ದೇಶ ನಮ್ಮದಲ್ಲ. ನಾನು ಮಾಡಿದ್ದು ಇಲ್ಲಿವರೆಗೆ ಒಂದು 75 ಇಂದ 80% ಮಾತ್ರ ನೀರು ನಮ್ಗೆ ಸಕ್ಸಸ್ ಆಗೈತೆ. ಈ ತೆಂಗಿನಕಾಯಿಗೂ ನಮಗೆ ಏನೋ ಐತಿ ಅವ್ರು ಅಷ್ಟ ಎಳತ್ ಕಾಯಿ ಅನ್ನೋ ಮಾತು ಸುಳ್ಳು. ನೀವು ಯಾರಾದ್ರೂ ಸತತ ಪ್ರಯತ್ನದಿಂದ ನೀವು ಈ ಥರ ಹಿಡ್ಕೊಂಡು ಹಿಡಿದ್ರೆ ನಿಮ್ಗೆ ಅದೊಂದು ಸೆನ್ಸ್ ನಿಮ್ಗೆ ತಿಳಿದೇ ತಿಳಿದೈತಿ. ಒಂದು ನಿಮ್ಗೆ ನಾನು ಅವ ಹೇಳ್ತಾ ಇದ್ದಿದ್ದು ಏನಂದ್ರೆ ಸೈಂಟಿಫಿಕ್ ರೀಸನ್ ಏನಂತ ನಾ ಹೇಳಿದೆ. ಏನಪ್ಪ ಅಂತಂದ್ರೆ ಈ ಥರ ಕಾಯಿ ನಿಲ್ಬೇಕಪ್ಪ ಅಂತಂದ್ರೆ ಆ ಜಾಗದಲ್ಲಿ ಅತ್ಯಂತ ಗಟ್ಟಿ. ಈಗ ಹೇಳ್ತಿರ್ತಾರೆ ಹಿಂಗೆ ನಾವು ನೋಡ್ತೀವಿ, 1 2 ಅಂತ ಈ ಥರ 3, ಈ ಥರ 3 ಜಾಯಿಂಟ್ ಬಂದು ನಮ್ಗೆ ಏನಾಗುತ್ತೆ ಇಲ್ಲಿ ಹೇಳುತ್ತಾ ಅಂತ ಹೇಳ್ತಾರೆ. ಇಲ್ಲಿ ಎದ್ದಿದ್ದು ಅದು ಹೆಚ್ಚಾನೆಚ್ಚು ಈ ಥರ ಬನ್ನಿ ಗಿಡ ಇಲ್ಲ ಹುತ್ತ ಈ ಥರ ಇಂಥ ಪ್ಲೇಸ್ನಾಗ ಹೇಳುತ್ತೆ. ಅಂದ್ರೆ ಇವತ್ತು ನಾನು ಸೈಂಟಿಫಿಕ್ಕಾಗಿ ಹೇಳ್ತೀನಿ, ಈ ಬನ್ನಿ ಗಿಡದ ಹತ್ರ ಯಾಕೆ ಬಂದು ತೋರ್ಸಕತ್ತೀನಿ, ಇಲ್ಲಿ ಹುತ್ತದ ಹತ್ರ ಯಾಕೆ ಬಂದು ತೋರ್ಸಕತ್ತೀನಿ ಅದು ತಂಪಾದ ಪ್ರದೇಶದಲ್ಲೇ ಏನು ಮಾಡುತ್ತೆ, ಇರಿಬಿ ಯಾವುದು ಗೆದ್ದಲುಳ ಹುತ್ತನ್ನು ಕಟ್ಟುತ್ತೆ. ಅಂದ್ರೆ ತಂಪಾದ ಪ್ರದೇಶದಲ್ಲಿ, ಅಂದ್ರೆ ಅದು ಕಲ್ಲಿನ ಜರಿ ಮೇಲೆ. ಇದು ಕೂಡ ಒಂದು ಬನ್ನಿ ಗಿಡ ಸರ್ವೇ ಸಾಮಾನ್ಯ ಕಲ್ಲಿನ ಮೇಲೆ ಇರುತ್ತೆ, ಅದು ತಂಪಾದ ಜಾಗದಲ್ಲೇ ಅಂತ. ಹಿಂಗಾಗಿ ಇವು ಕಂಟಿ ಕಾಬ್ಲ ಏನು ಬೆಳೆದ್ರೆ ಬದುವಿನಲ್ಲಿ ಯಾಕೆ ಬೆಳಿತಾವ ಅಂತಂದ್ರೆ ಅಲ್ಲಿ ತಂಪಾಗಿರುತ್ತೆ, ಆ ಜಾಗಕ್ಕೆ ಬೆಳೀತೆ. ಹಿಂಗಾಗಿ ನಾವು ಏನು ರೀಸನ್ ಕೊಡ್ತೀವಿ ಅಂದ್ರೆ, ಇಲ್ಲ ಒಂದು ಬಳ್ಳಿ ಐತಿ, ಇಲ್ಲ ಹುತ್ತೈತಿ, ಇಲ್ಲ ಬನ್ನಿ ಗಿಡ ಐತಿ ಅಂತ ನಾವು ಹಿಂಗೆ ತೋರಿಸ್ತೀವಿ. ಇವು ಮೂರು ಜಾಗಕ್ಕೆ ಬಂದು ನೋಡಿದ್ರಲ್ಲಿ ನಾವು ಏನು ಮಾಡ್ತೀವಿ, ಈ ಥರ ಕಾಯಿ ಹೇಳುತ್ತಲ್ಲ ಅದು ನಾವು ಏನೋ ಹಿಂಗೆ ಎಬ್ಬಿಸ್ತಾರ ಅಂತ ಹೇಳ್ತಾರ, ರಿಯಲ್ ಇಲ್ಲ. ನೋಡ್ರಿ ಇಲ್ಲ ನಾನು ಇಟ್ಕೊಂಡಿದ್ದು ನೋಡ್ರಿ ಹಂಗೆ ಇದೆ, ನಿಮ್ಮ ಮೂವ್ಮೆಂಟ್ ಮಾಡ್ತೀರಿ ಅಂತಂತ ಹೇಳ್ತದ. ನಾವು ಈ ಥರ ನೋಡ್ಕೊಂತೀವಿ, ನೀರು ಎಷ್ಟು ಹೆಚ್ಚಿಗೆ ಬರುತ್ತೆ ಎಷ್ಟಿಲ್ಲ ಈ ಥರ ನೋಡ್ಕೊಂಡಾಗ ನಮಗೆ ಇಷ್ಟು ಅಡಿಗೆ ನೀರು ಬರ್ತಾ ಅಂತ ನಾವು ಈ ಥರ ಹೇಳ್ತೀವಿ. ಇದು ಅದು ಬಿಟ್ಟರೆ ನಿಮ್ಗೆ ಇದು ನಂಬ್ರಿ ಬಿಡ್ರಿ ನಿಮಗೆ ಬಿಟ್ಟಿದ್ದು. ಆದ್ರೆ ಇದು ನಾನು ಓದಿ ನಾನು ಇದು ಮಾಡಿದ ಮೇಲೆ ಯಾರಾದ್ರೂ ರೈತರು ಕೇಳಿದ್ರೆ ಅಥವಾ ಯಾವುದೇ ಒಬ್ಬ ವ್ಯಕ್ತಿ ಕೇಳಿದ್ರೆ ನಾವು ಏನು ಉತ್ತರ ಕೊಡಬೇಕು ಅಂತಂತ ಅನ್ನೋದಕ್ಕೂ ನಾನು ಕೆಲವೊಂದು ಲೇಖನಗಳನ್ನು ನಾನು ಪತ್ರಿಕೆಯಲ್ಲಿ ಬಂದಂಥ ಲೇಖನಗಳನ್ನು ನಾನು ಓದೀನಿ. ಓದಿದ ಆಧಾರ ಮೇಲೆ ಹೇಳ್ತೀನಿ. ಗಟ್ಟಿ ಮತ್ತು ಲೂಸ್ ಇವೆರಡು ಬಂದ್ರೆ ನಾವು ಎಂಥ ಪಾಯಿಂಟ್ ನೋಡೋಣ ಅಂದರೂ ಫೇಲ್ ಆಕತ್ತೆ. ಅಲ್ಲಿ ಹುತ್ತನು ಬೆಳೆದಿರುತ್ತೆ ಅಂದ್ರೆ ಆ ಕಲ್ಲಿನ ಹುತ್ತನು ಬೆಳೆದಿರುತ್ತೆ, ಆ ಕಲ್ಲಿನ ತಾಗ ಈ ಥರ ಇದನ್ನೇ ಇರುತ್ತೆ. ಇದು ಬನ್ನಿ ಮರ ಮತ್ತು ಈ ಥರ ಇವನು ಇರ್ತಾವೆ ಬಳ್ಳಿಗಳು. ಆದ್ರೂ ನಾವು ಅಲ್ಲಿ ಫೇಲ್ ಆಗ್ತೀವಿ. ಯಾಕೆ ಕಾರಣ ಅಂದ್ರೆ ಇವೆರಡ ಕಾರಣ, ಸೈಂಟಿಫಿಕ್ ಕಾರಣ. ಇದು ಉಳಿದಂಕ ನಮ್ಗೆ ಒಳ್ಳೆ ಜರಿ ಸಿಗುತ್ತೆ ಅಂತ ಹೇಳ್ತೀವಿ. ಇಷ್ಟೇ ಅಡಿಗೆ ನೀರು ಬರುತ್ತೆ ಅಂತ ಹೇಳಿದ್ವಿ. 1 ಫೀಟ್ ಹೆಚ್ಚಾಗಿರ್ಬೋದು, 1 ಫೀಟ್ ಕಡಿಮೆ ಆಗಿರ್ಬೋದು, ನೀರು ಬರುತ್ತೆ. ಅಲ್ಲಿ ಬರಲಿಲ್ಲಪ್ಪ ಅಂತಂದಾಗ ಒಂದಿಷ್ಟು ನಮಗೂ ಒಂದಿಷ್ಟು ನಂಬಿಕೆ ವಿಶ್ವಾಸ ಹೋಗಿರುತ್ತೆ. ಯಾಕಂದ್ರೆ ನಾವು ನೋಡಿದ್ದು ದೇವ್ರ ಮೇಲೆ ನಂಬಿಕೆ, ಈ ಕಾಯಿ ಮೇಲೆ ವಿಶ್ವಾಸ, ನಮ್ಮ ಮೇಲೆ ಒಂದು ಆತ್ಮವಿಶ್ವಾಸದ ಮೇಲೆ ನಾವು ಪಾಯಿಂಟ್ ಮಾಡ್ತಿರ್ತೀವಿ. ಈ ಅದರ ಮೇಲೆ ನೀರು ಇಷ್ಟ ಬರುತ್ತೆ ಅಂತ ಹೇಳ್ತೀವಿ. ಸಾಧ್ಯದಷ್ಟು ಬರುತ್ತೆ. ಈಗ ದಿಕ್ಸೂಚಿ ಹಿಡ್ಕೊಂಡು ಮಾಡ್ತಾರೆ. ಆಮೇಲೆ ಈ ಕಾಯಿ ಈ ಥರ ಈ ನಾವು ದಿಕ್ಕುಗಳನ್ನ ನಾವು ಪಾಯಿಂಟ್ ಮಾಡ್ಬೇಕಂದ್ರೆ ದಿಕ್ಕುಗಳನ್ನ ಆಯ್ಕೆ ಮಾಡ್ಕೊತೀವಿ. ಯಾವ ಥರ ದಿಕ್ಕುಗಳ ಆಯ್ಕೆ ಮಾಡ್ಕೊಂತೀವಿ ಅಂದ್ರೆ ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ ಅಂತ ಹಿಂಗೆ ಮಾಡ್ಕೊತೀವಲ್ಲ. ಹಿಂಗಾಗಿ ನಾವೇನು ಮಾಡ್ತೀವಿ, ಸರ್ವೇ ಸಾಮಾನ್ಯ ಈಶಾನ್ಯ ಕಡೆನ ಜಾಸ್ತಿ ನೋಡ್ತೀವಿ ಆ ದಿಕ್ಕಿಗೆ. ಈಗ ಸೂರ್ಯನ ನಾವು ಪೂರ್ವಕ್ಕೆ ಹಿಂಗೆ ನಿಂತ್ಕೊಂಡಾಗ ನಮ್ಮ ಎಡಕ್ಕೆ ಕಾಣೋದು ಈಶಾನ್ಯ ದಿಕ್ಕು, ಆಗ್ನೇಯ. ನಾವೇನು ಮಾಡ್ತೀವಿ ಮತ್ತು ಈ ಭಾಗಕ್ಕೆ ಬಂದು ಮಾಡ್ತೀವಿ. ಈ ಭಾಗದಾಗ ಜಾಸ್ತಿ ನೀರು ಸಿಗುತ್ತಾ ಅಂತೇಳಿ. ಹಿಂಗಾಗಿ ನಾವು ಈಶಾನ್ಯ ಮತ್ತು ವಾಯು ನೈಋತ್ಯ ಕಡೆ ಹೋಗೇ ಹೋಗ್ತೀವಿ. ಉಳ್ದಂಥ ನಡ ಹೊಲ್ದಾಗ ಅಡ್ಡಾಡ್ತೀವಿ. ನಾವು ಧೈರ್ಯವಾಗಿ ಅಡ್ಡಾಡ್ರಂದ್ರೆ ತೆಂಗಿನಕಾಯಿ ಹಿಡ್ಕೊಂಡು ಯಾರು ಪಾಯಿಂಟ್ ಮಾಡ್ತಾರೆ ಅವರು ನಡ ಹೊಲ್ದಾಗ ಹಿಡಿದು ಮಾಡೋದು. ಉಳ್ದವರೆಲ್ಲ ಭಯದಿಂದ ಇರ್ತಾರಂತನಲ್ಲ, ಸಾಕಷ್ಟು ಸಿಂಪ್ಟಮ್ಸ್ ತೋರಿಸ್ತಾ ಇರೋವಂಥ ಬದಿನಲ್ಲೇ ಪಾಯಿಂಟ್ ನೋಡೋಕೆ ಬರ್ತಾರೆ. ಇದನ್ನ ನಂಬ್ರಿ ಬಿಡ್ರಿ, ನಿಮ್ಗೆ ಬಿಟ್ಟಿದ್ದು. ಆದ್ರೆ ನೀರು ಸಿಗುತ್ತೆ ಅನ್ನೋ ವಿಶ್ವಾಸ 100ಕ್ಕೆ 70% ನನಗಂಕರ ಐತಿ. 100ಕ್ಕೆ 100 ಬರ್ತಾ ಅಂತ ಹೇಳ್ಬೋದು. ಆದ್ರೆ ನಾವು ದೇವರಲ್ಲ. ಹಿಂಗಾಗಿ ನಾನು ಹೇಳೋದಿಷ್ಟ, ಒಂದು ವಿಶ್ವಾಸ, ಒಂದು ನಂಬಿಕೆ. ನನ್ನ ನಾ ಇಟ್ಟಿರೋ ಕಾಯಿ ವಿಶ್ವಾಸ, ದೇವ್ರ ಮೇಲೆ ಇಟ್ಟಿರೋ ವಿಶ್ವಾಸ. ನಮಗೆ ಇಲ್ಲಿ ಕಾಯಿ ಹೇಳುತ್ತಪ್ಪ ಅಂತಂದ್ರೆ ಇಲ್ಲಿ ನೀರು ಸಿಗುತ್ತಾ ಅಂತ. ಮತ್ತು ನಿಮ್ಗೆ ಆಗಲೇ ಹೇಳಿದೆ, ನಾವು ಮನಸ್ಸಿನ ಒಂದು ಅಂಕೆ ಎಣಿಸ್ತೀವಿ, ಅಲ್ಲಿ ಏನೋ ಕಾಯಿ ಮೂವ್ಮೆಂಟ್ ಆಗುತ್ತಪ್ಪ ಅಂದ್ರೆ ಅಷ್ಟಡಿ ನೀರು ಬರುತ್ತಾ ಅಂತ ಹೇಳ್ತೀವಿ. ಒಂದೊಂದು ಏರಿಯಾದಾಗ 300 ಅಡಿ ಬರುತ್ತೆ, ಒಂದೊಂದು ಅಡಿಗೆ 200 ಅಡಿಗೆ ಬರುತ್ತೆ, ಒಂದೊಂದು ಅಡಿಗೆ 90, ನಮ್ಮ ಕಡೆ ಏನು ಬರುತ್ತೆ 95, 100 ಇಷ್ಟು ಅಡಿಗೆ ನೀರು ಬಂದ್ಬಿಡುತ್ತೆ. 150ಕ್ಕೆ ಫುಲ್ಲು ಹಾರ್ಡ್ ಬರುತ್ತೆ ನಮ್ಮ ಕೊಪ್ಪಳ ಭಾಗ. ಅದು ಸ್ಪೆಷಲ್ ನಮ್ಮ ಬೆಟಗೇರಿ ಭಾಗದಾಗ. ನಾ ಎಲ್ಲ ಸಾಕಷ್ಟು ಮಾಡೀನಿ, ಆ ಅನುಭವದ ಮೇಲೆ ನಾ ಹೇಳ್ತೀನಿ.